Hi all, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಪರ್ಸ್ನಲ್ ಕೆಲಸಕ್ಕೆ ಅಂದ್ಬಿಟ್ಟು ಸಡನ್ನಾಗಿ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಸಡನ್ನಾಗಿ ಅಂತ ವಿಡಿಯೋ ಕಂಪ್ಲೀಟಾಗಿ ನೋಡಿ ಹೇಳ್ತೀನಿ. ನಾವು ಹೊರಟಿದ್ದು ಸಂಜೆ ಸಿಕ್ಸ್ ಓ ಕ್ಲಾಕ್ ಹಾಗೆ. ಮಕ್ಕಳನ್ನ ಅಮ್ಮ ಮನೇಲೇ ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೊರಟ್ವಿ. ಆ್ಯಕ್ಚುಲಿ ಸಡನ್ ಪ್ಲ್ಯಾನ್ ಇದು, ಬೆಳಗ್ಗೆ ಪ್ಲ್ಯಾನ್ ಮಾಡಿ ಸಂಜೆ ಹಾಗೆ ಹೊರಟಿದ್ದು. ಹೋಗ್ತಾ ಆನ್ the way ಊಟಕ್ಕೆ ಇನ್ನೂ ಟೈಮ್ ಇದ್ದಿದ್ದರಿಂದ ಲೈಟಾಗಿ ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತ ನಿಲ್ಲಿಸಿ ತೊಗೊಂಡ್ವಿ. ಆ್ಯಕ್ಚುಲಿ ಜರ್ನಿ ಟೈಮಲ್ಲಿ ಇದೆಲ್ಲ ಅವಾಯ್ಡ್ ಮಾಡಬೇಕು, ಯಾಕಂದರೆ ಸೆನ್ಸಿಟಿವ್ ಇರೋರಿಗೆ ವಾಮಿಟ್ ಆಗಿಬಿಡತ್ತೆ, ಮತ್ತು ಟ್ರಾವೆಲ್ ಮಾಡುವಾಗ ಡೈಜೆಸ್ಟ್ ಕೂಡ ಆಗೋದಿಲ್ಲ. ನಾನು ತೊಗೊಂಡು ತಿನ್ನಲಿಲ್ಲ, ಸ್ವಲ್ಪ ಹಸಿವಾಗ್ತಾಯಿತ್ತು ಅಂತ ತೊಗೊಂಡಿದ್ದಷ್ಟೇ. ನೆಕ್ಸ್ಟು ಒಂದು ನೈನ್ ಓ ಕ್ಲಾಕ್ ಹಾಗೆ ಊಟಕ್ಕೆ ಕೂಡ ನಿಲ್ಲಿಸಿದ್ವಿ. ರೋಟಿ ಮತ್ತು ಕಾಜು ಕರಿ ತೊಗೊಂಡಿದ್ವಿ. ರೋಟಿ ವೀಟ್ ರೋಟಿ ಆರ್ಡರ್ ಮಾಡಿದ್ದು, ಮತ್ತು ಕರಿ ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಕಾಜು ಕರಿ ಅಂತೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಮತ್ತು ವೆಜ್ ಫ್ರೈಡ್ ರೈಸ್ನ ಕೂಡ ತೊಗೊಂಡಿದ್ವಿ. ಬಟ್ ನಮಗೆ ಲೇಟ್ ನೈಟ್ ಆಗಿದ್ರಿಂದನೋ ಅಥವಾ ಜರ್ನಿಯ ಮಾಡ್ತಿರೋದ್ರಿಂದನೋ ತಿನ್ನೋಕ್ಕೆ ಆಗಲಿಲ್ಲ. ರೋಟಿ ತಿನ್ಕೊಂಡ್ವಿ, ರೈಸ್ ತಿನ್ನೋಕ್ಕಾಗಲಿಲ್ಲ. ನಾನು ಸ್ವಲ್ಪ ಹಾಕ್ಕೊಂಡಿದ್ದಷ್ಟೇ, ನನ್ನ ಹಸ್ಬೆಂಡ್ಗೆ ತಿನ್ನೋಕ್ಕಾಗಲಿಲ್ಲ. ಸೊ ಪಾರ್ಸಲ್ ಮಾಡಿಸ್ಕೊಂಡು ಹೊರಟ್ವಿ. ರೀಚ್ ಆಗೋದು ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು, ಬಟ್ ಅದೂ ತಿನ್ನಲಿಲ್ಲ ನಾವು. ಬೆಳಗ್ಗೆ ಎದ್ದು ಬಿಸಾಕಿದಾಯಿತು. ಇನ್ನು ನಾವು ದಾವಣಗೆರೆ ರೂಟ್ ಮೇಲೆ ಹೋಗ್ತಿದ್ದಿದ್ರಿಂದ ಅಲ್ಲೇ ರೂಮ್ಸ್ ಇರುತ್ತೆ, ಮತ್ತು ಲೇಟ್ ನೈಟ್ ಬೇರೆ ಆಗಿದ್ದರಿಂದ ಸ್ಟೇ ಮಾಡಿ ಬೆಳಗ್ಗೆ ಹೊರಡೋಣ ಅಂದ್ಬಿಟ್ಟು ರೂಮ್ ನೋಡ್ತಾ ಇದ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಕೂಡ ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು, ಆಗ್ತಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಪರವಾಗಿಲ್ಲ, ಸ್ಟೇ ಮಾಡಿಬಿಟ್ಟು ಬೆಳಗ್ಗೆನೇ ಎದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಒಂದು ಲೆವೆನ್ ತರ್ಟಿ ಆಗಿತ್ತು. ಬೆಳಗ್ಗೆ ಮತ್ತೆ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಎದ್ದು ಹೊರಡಬೇಕಾಗಿತ್ತು.
ದಾವಣಗೆರೆಯಿಂದ Shivamogga one and half hour ಆಗುತ್ತೆ. ಸೊ ಕೆಲಸ ಇದ್ದಿದ್ದು ಶಿವಮೊಗ್ಗಲ್ಲಿ, ಹಾಗಾಗಿ ಒಂದು ಸಿಕ್ಸ್ ಅವರ್ಸ್ಗೆ ಅಷ್ಟೇ ರೂಮ್ ಬೇಕಿತ್ತು. ಬಟ್ ಆದರೂ one day twenty four hours ಲೆಕ್ಕದಂಗೆ ರೂಮ್ನ ಕೊಡೋದವರು. ರೂಮ್ಗೆ ಚೆಕ್ ಇನ್ ಆದ್ವಿ. ಹಾಗೆ ಕ್ವಿಕ್ಕಾಗಿ ರೂಮ್ನ ಕೂಡ ತೋರಿಸ್ತಾ ಇದ್ದೀನಿ. ಈ ರೂಮ್ಗೆ ನಾವು ತೌಸಂಡ್ ಸೆವೆನ್ ಹಂಡ್ರೆಡ್ನ ಪೇ ಮಾಡಿದ್ವಿ ಬರೀ ಸಿಕ್ಸ್ ಅವರ್ಸಿಗೆ. ಅಷ್ಟೊತ್ತಿನಲ್ಲಿ ರೂಮ್ಸ್ ಕೂಡ ಸಿಗಲಿಲ್ಲ ಅಂದ್ಬಿಟ್ಟು ಮಾಡಿದ್ದಾಯಿತು. ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು, ಬಟ್ ಹೈಜೀನ್ ಇತ್ತು. ನನಗೆ ಮೈನ್ ಅದೇ ಬೇಕಾಗಿರೋದು, ಸೊ ಹಾಗಾಗಿ ತೊಗೊಂಡ್ವಿ. ಸ್ಟ್ರೈನ್ ಆಗಿದ್ದರಿಂದ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಬೇಗ ಎದ್ದು ರೆಡಿ ಆಗೋಣ, ಇಲ್ಲ ಟೈಮ್ ಆಗಿಬಿಡುತ್ತೆ ಅಂತ. ಸೊ ಇಬ್ಬರು ಫ್ರೆಶ್ ಅಪ್ ಆಗಿ ಹೊರಟ್ವಿ. ಈ ಕಡೆ ಸಿಕ್ಕಾಪಟ್ಟೆ ಬಿಸಿಲಿದ್ದರಿಂದ ನಾನು ಸಿಂಪಲಾಗಿ ಒಂದು ಕಾಟನ್ ಕುರ್ತಾನ ವೇರ್ ಮಾಡಿದ್ದೀನಿ. ರೂಮ್ ಚೆಕ್ಔಟ್ ಮಾಡಿಕೊಂಡು ಕೀನ ಹ್ಯಾಂಡ್ ಓವರ್ ಮಾಡಿ ಪಾರ್ಕಿಂಗ್ಗೆ ಬಂದು ಕಾರ್ನ ಎತ್ಕೊಂಡು ಹೊರಟ್ವಿ. ನಾವು ಸ್ಟೇ ಆಗಿದ್ದು ಇದೇ ಲಾಡ್ಜು. ಈ ಕಡೆ ಯಾರಾದರೂ ಬಂದರೆ ನೋಡಿ, ಚೆನ್ನಾಗಿದೆ. ನಾನು ದಾವಣಗೆರೆಗೆ ಬಂದಿರೋದು ಫಸ್ಟ್ ಟೈಮ್. ಇದು ಕೂಡ ಸೆಂಟ್ರಲ್ ಸಿಟಿ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ವಲ್ಲ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ದಾವಣಗೆರೆಗೆ ಬಂದಮೇಲೆ ಬೆಣ್ಣೆ ದೋಸೆ ತಿಂದಿಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು ದೋಸೆ ತೊಗೊಂಡ್ವಿ, ಮತ್ತು ಇಡ್ಲಿ ವಡಾನೂ ತೊಗೊಂಡ್ವಿ. ನನಗೆ ಬೆಣ್ಣೆ ದೋಸೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಬೆಣ್ಣೆ ಜಾಸ್ತಿ ಹಾಕಿರ್ತಾರೆ, ತಿಂದರೆ ಒಂಥರ ವಾಮಿಟ್ ಬರೋ ಥರ ಅನಿಸ್ತಾ ಇರುತ್ತೆ. ಸೊ ನೆಕ್ಸ್ಟ್ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನಾವು ಏನಕ್ಕೆ ಸಡನ್ನಾಗಿ ಹೋಗ್ತಿರೋದು ಅಂದರೆ ಒಂದು ಒಳ್ಳೆ ಕೆಲಸಕ್ಕೆ ಅಂತಲೇ ಹೇಳ್ಬೋದು. ಇವತ್ತಿನ ಜನ್ರೇಷನಲ್ಲಿ ಕಾಮನ್ ಆಗಿರೋ ಒಂದು ಪ್ರಾಬ್ಲಮ್, ಅದಕ್ಕೆ ಟ್ರೀಟ್ಮೆಂಟ್ಗಂತ ಬಂದಿರೋದು ನಾವು ಇಲ್ಲಿ. ಈ ಜಾಗದ ಬಗ್ಗೆ ನನಗೆ ನನ್ನ ಫ್ರೆಂಡ್ ಹೇಳಿದ್ದು. ನಾವು ಬಂದಿರೋ ಕೆಲಸ ಸಕ್ಸಸ್ಫುಲ್ಲಾಗಿ ಆಯಿತು, ಕಂಪ್ಲೀಟಾಗಿ ಕ್ಯೂರ್ ಆಯಿತು ಅಂದರೆ ಆ ಸಕ್ಸಸ್ ಸ್ಟೋರಿನ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಆಗೋಕ್ಕೂ ಮುಂಚೆ ಹೇಳೋದು ಬೇಡ ಅಂತ ಅಷ್ಟೇ. ಇದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಸಡನ್ ರಿಸಲ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಲೇಟ್ ಆದರೂ ಪಕ್ಕಾ ಕ್ಯೂರ್ ಆಗುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಸೊ ನೋಡೋಣ, ವೆಯ್ಟ್ ಮಾಡಿ, ಎಲ್ಲ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ಒಂದು ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಈ ಕಡೆ ಬಂದಮೇಲೆ ಜೋಳದ ರೊಟ್ಟಿ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೇ ಇದ್ದಿದ್ದು ಒಂದು ಲೋಕಲ್ ಹೋಟೆಲ್ಗೆ ಬಂದು ಹೋಳಿಗೆ ಮತ್ತು ರೊಟ್ಟಿನ ತಿಂದ್ಕೊಂಡು ಹೊರಟ್ವಿ.
ಟ್ರಾವೆಲ್ ಜಾಸ್ತಿ ಆಗಿದ್ದರಿಂದ ಫುಲ್ ಟಯರ್ಡ್ ಆಗ್ತಾಯಿತ್ತು. ನಾನು ಸುಮ್ಮನೆ ಕುತ್ಕೊಂಡು ಹೋಗಿ ಬರೋದಕ್ಕೆ ಈ ಥರ ಅನಿಸ್ತಾ ಇದೆ, ಇನ್ನು ಅವ್ರು ಅಷ್ಟು ದೂರ ಗಾಡಿ ಓಡಿಸಿರೋರಿಗೆ ಇನ್ನೂ ಕಷ್ಟ ಆಗ್ತಾ ಇರತ್ತೆ. ನೆಕ್ಸ್ಟು ನಾವು ಬ್ಯಾಂಗ್ಳೂರು ರೀಚ್ ಆಗೋ ಅಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗಿತ್ತು. ಡೈರೆಕ್ಟ್ ಅಮ್ಮ ಮನೆ ಹತ್ರ ಹೋಗಿ ಮಕ್ಕಳನ್ನ ಕರ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್.